ಹಾಯ್, ಹಲೋ, ನಮಸ್ಕಾರ. ನನ್ನ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನೀವು ಇವಾಗ ನೋಡ್ತಾ ಇರೋದು ಮಹಾಬಲೇಶ್ವರ್ ಅನ್ನೋ ಒಂದು ಹಿಲ್ ಸ್ಟೇಷನ್ ಇದೆ ಮಹಾರಾಷ್ಟ್ರದಲ್ಲಿ, ಅಲ್ಲಿನ ಮೇನ್ ಮಾರ್ಕೆಟ್. ನಾನು ಅಲ್ಲಿ ಲಾಸ್ಟ್ ಅಕ್ಟೋಬರ್ದಲ್ಲಿ ಹೋಗಿದ್ದು. ಆಗ ಮಂಜು ಕವಿದಿತ್ತು, ಹಾಗೆ ಸಣ್ಣ ಮಳೆನೂ ಬರ್ತಾಯಿತ್ತು. ಇವಾಗ ಇಷ್ಟು ಸೆಕೆ ಬೀಳ್ತಾ ಇದೆ. ಸೊ ಆಗಿನ ಒಂದು ಚಳಿಗಾಲದ ಒಂದು ನೆನಪನ್ನು, ಸವಿ ನೆನಪನ್ನು ಮೆಲ್ಕು ಹಾಕಲಿಕ್ಕೆ ಅಂತ ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಮಹಾಬಲೇಶ್ವರ್ ಮಾರ್ಕೆಟ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕೆ ಅಂತಂದರೆ ಇಲ್ಲೇನು ತುಂಬ ನಿಮಗೆ ಜಾಸ್ತಿಯಾಗಿ ಕಾಣಸಿಗೋದು ಬ್ಯಾಗ್ಸ್ ಅಂಗಡಿಗಳು. ನನಗೆ ಬ್ಯಾಗ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಲ್ಲಿ ಒಂದು ವಿಶೇಷತೆ ಅಂತಂದರೆ ಮೋಸ್ಟ್ ಆಫ್ ದೆಮ್ ಎಲ್ಲ ಹ್ಯಾಂಡ್ ಮೇಡ್. ಸೊ ಅಲ್ಲಿ ಸಣ್ಣ ಸಣ್ಣ ಬ್ಯಾಗ್ಸಿಂದ ಹಿಡಿದು ಹ್ಯಾಂಡ್ ಬ್ಯಾಗ್ಸ್, ಟೋಟ್ ಬ್ಯಾಗ್ಸ್, ಎಲ್ಲ ಥರದ ಬ್ಯಾಗ್ಸು ಸಿಗ್ತವೆ ಅಲ್ಲಿ. ಹಾಗೆ ಮಹಾಬಲೇಶ್ವರ್ ಸ್ಟ್ರಾಬೆರೀಸಿಗೆ ಸಿಕ್ಕಾಪಟ್ಟೆ ಫೇಮಸ್ಸು. ಹಾಗೆ ಚಿಕ್ಕಿ ಅಂತಾರಲ್ಲ, ಚಿಕ್ಕಿ ಸ್ವೀಟ್ಸ್, ಅದಕ್ಕೂ ತುಂಬ ಫೇಮಸ್ಸು ಮಹಾಬಲೇಶ್ವರ್. ನಾನು ಹೇಳ್ದಾಗೆ ಒಳ್ಳೆ ಮಂಜು ಕವಿದ ವಾತಾವರಣ ಇತ್ತು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ವಾತಾವರಣ ಆವಾಗ ನಾವು ಹೋದಾಗ. ನಾವಿದನ್ನು ಪುಗ್ಗಿ ಅಂತ ಕರಿತಿದ್ವಿ, ಬಲೂನ್ಸ್ ಏನಿದೆ ಪುಗ್ಗಿ. ಇದನ್ನು ನೀವು ಜಾತ್ರೆಲೆಲ್ಲ ನೋಡಿರ್ತೀರ. ಈ ಸಣ್ಣ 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 ಪ್ಲಾಸ್ಟಿಕ್ ಅಕ್ಷರಗಳು ಬರ್ತವೆ. ಅವುಗಳನ್ನು ಪೋಣಿಸಿ ಒಂದು ಕೀ ಬಂಚೋ ಅಥವಾ ಬ್ರೇಸ್ಲೆಟೋ ಮಾಡ್ಕೋಬೋದು. ನಾವು ಮಾಡಿಸಿದ್ವಿ. ನಾನು ಹೇಳ್ದಾಗೆ ಬ್ಯಾಗ್ಸ್ ಅಂಗಡಿಗಳು ಸಿಕ್ಕಾಪಟ್ಟೆ ಇದ್ದಾವೆ ನೋಡಿ. ಇದೆಲ್ಲ ಹ್ಯಾಂಡ್ ಮೇಡು, ಇದೆಲ್ಲ ಹ್ಯಾಂಡ್ ಮೇಡು. ಸಿಕ್ಕಾಪಟ್ಟೆ ಚಂದ ಅನಿಸ್ತು ನನಗಂತೂ. ಮತ್ತು ಪ್ರೈಸ್ ಎಲ್ಲ ಫಿಕ್ಸ್ಡ್ ಪ್ರೈಸು, ಅಲ್ಲಿ ಬಾರ್ಗೇನ್ ಮಾಡಲಿಕ್ಕೆ ಏನು ಸ್ಕೋಪ್ ಇಲ್ಲ. ಆದರೆ ಓವರ್ ಪ್ರೈಸ್ಡು ಅಥವಾ ಜಾಸ್ತಿ ಹೇಳ್ತಾರೆ ಅಂತಲೂ ಇಲ್ಲ. ನಂಗೆ ಹಾಗಾಗಿ ಅದು ಇನ್ನೂ ಜಾಸ್ತಿ ಇಷ್ಟ ಆಯಿತು ಅಲ್ಲಿ ಮಾರ್ಕೆಟು. ಬೆಲೆ ಎಲ್ಲ ಅಂದರೆ ಕರೆಕ್ಟಾಗಿ ಅನ್ನಿಸ್ತು, ಎಲ್ಲೂ ಜಾಸ್ತಿ ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ಲಿಲ್ಲ. ಹಾಗಂತ ಒಂದು ರೂಪಾಯಿ ಕೂಡ ನಾವಲ್ಲಿ ಚೌಕಾಸಿ ಮಾಡ್ಲಿಕ್ಕೆ ಕೊಡಲ್ಲ. ಬಟ್ ಚೆನ್ನಾಗಿತ್ತು. ಹೀಗೆ ಹೈದ್ರಾಬಾದಿ ಒಂದು ಜ್ಯುವೆಲರಿ ಶಾಪ್ ಸಹ ಇತ್ತು ಅಲ್ಲಿ. ನನಗೆ ಜ್ಯುವೆಲರೀಸು, ಬ್ಯಾಂಗಲ್ಸ್ ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ. ನಾನು ಅಲ್ಲಿ ಹೋಗಲಿಲ್ಲ, ಬಟ್ ಚೆನ್ನಾಗಿತ್ತು ಅದು ಪ್ಲೇಸು. ನೀವಿಲ್ಲಿ ಚಿಕ್ಕಿ ಅಂಗಡಿ ನೋಡ್ತಾ ಇದ್ದೀರಾ. ಹಾಗೆ ಅಲ್ಲಿ ಬಟ್ಟೆಗಳ ಅಂಗಡಿನೂ ಸುಮಾರಿದೆ. ಕಾಶ್ಮೀರಿ ಸ್ಟೈಲ್ ಅಂತೆ, ಗುಜರಾತಿ ಸ್ಟೈಲ್ ಅಂತೆ, ಹೀಗೆ ಸುಮಾರು ಅಂಗಡಿಗಳು ಸಹ ಇದ್ದಾವೆ.
ನೀವಲ್ಲಿ ಚಿಕ್ಕಿ ಆ್ಯಂಡ್ ಫಜ್ ಅಂತ ನೋಡಿದ್ರಿ. ಫಜ್ ಅಂತ ಅಂದರೆ ಇದು ಚಾಕ್ಲೇಟ್ ಹಿಂದೆ ಮಾಡಿರೋದು. ಅದು ಈ ಒಂಥರ ಗಿಣ್ಣ ಇರುತ್ತಲ್ಲ, ಅದ್ರ ಥರನೇ. ಬಾಯಲ್ಲಿ ನೀರು ಬರ್ತದೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಿಮ್ಗೆ ಸ್ವೀಟ್ ಇಷ್ಟ ಆಗುತ್ತೆ ಅಂದರೆ ಫಜ್ ಮಸ್ಟ್ ಟ್ರೈ. ಅಲ್ಲಿ ಎರಡು ನಮ್ಮ ಸ್ನೇಹಿತರು ಕಂಡ್ರು, ಫರಿ ಫ್ರೆಂಡ್ಸ್. ಈ ಶಾಪ್ ತುಂಬ ಚೆನ್ನಾಗಿತ್ತು. ನಾವು ಇದ್ರೊಳಗೆ ಹೋದ್ವಿ. ಇಲ್ಲಿ ಶೂಟ್ ಮಾಡೋದು ಅಲೌಡ್ ಇರಲಿಲ್ಲ, ಬಟ್ ಒಂದಕ್ಕಿಂತ ಒಂದು ಸಖತ್ತಾಗಿತ್ತು. ಎಲ್ಲ decorative items, show pieces, crystals, ಒಂದಕ್ಕಿಂತ ಒಂದು ಅದರ ಫಿನಿಶಿಂಗ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾವು ಇಲ್ಲಿ ಸುಮಾರು ಶಾಪಿಂಗ್ ಮಾಡಿದ್ವಿ. ಮನೆಗೆ ಏನು ಶೋ ಐಟಮ್ಸ್ ಎಲ್ಲ ಸಿಗುತ್ತಲ್ಲ ಅದು, ಮತ್ತು ಗಿಫ್ಟ್ಸ್ ಐಟಮ್ಸ್ ಎಲ್ಲ ತೊಗೊಂಡ್ವಿ. ಹಾಗೆ ಅಲ್ಲಲ್ಲಿ ಒಂದಿಷ್ಟು ರೆಸ್ಟೋರೆಂಟ್ ಸಹ ಇದೆ, ಬಟ್ ಏನು ಫ್ಯಾನ್ಸಿ ಏನು ಇಲ್ಲ, ಬಟ್ ಡೀಸೆಂಟ್ ಆಗಿದೆ. ಏನು ಊಟ ಅಂದರೆ ಬೇಸಿಕ್ ಬೇಕೋ ಅದು ಸಿಗುತ್ತೆ ಅಲ್ಲಿ. ಹೀಗೆ ನಡೀತಾ ನಡೀತಾ ನಾವು ಮಾರ್ಕೆಟ್ನ ಎಂಡ್ ಪಾಯಿಂಟಿಗೆ ಬಂದ್ವಿ. ಮಹಾಬಲೇಶ್ವರಿಗೆ ಬಂದು ಬೆರೀಸ್ ತಿನ್ನಲಿಲ್ಲ ಅಂತಂದರೆ ನಿಮ್ಮ ಟ್ರಿಪ್ಪು ಒಂಥರ ಅಪೂರ್ಣ ಅಂತ ಅನ್ಬೋದು. ಹಾಗಾಗಿ ನಾವು ಎಂಡಲ್ಲಿ ಬೆರಿ ಐಸ್ ಕ್ರೀಮ್ ತಿಂದ್ವಿ. ಇಷ್ಟು ಟೇಸ್ಟಿ ಇತ್ತು. ಎಲ್ಲ ಬೇರೆ ಬೇರೆ ಬೆರೀಸ್ದು ಆಪ್ಷನ್ ಇತ್ತು. ಇದು ಮಹಾಬಲೇಶ್ವರ್ ಮಾರ್ಕೆಟ್ ಶಾಪಿಂಗ್ ಪ್ಲೇಸ್. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಇಲ್ಲಿ ಹೋಗಿ. ನಿಮ್ಗೆ ಈ ವಿಡಿಯೋ ಖುಷಿ ಕೊಡ್ತು ಅಂತ ಅನ್ಕೋತೀನಿ. ಬಾಯ್.